Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ತುಂಬ ದಿವಸದಿಂದ ಅಮ್ಮ ಕ್ವಶನ್ ಆನ್ಸರ್ಸ್ ಮಾಡಿ ಅಂತ ತುಂಬ ಜನ ಕೇಳಿದ್ರಿ. ಸೊ ಇದು ಕ್ವಶನ್ ಆನ್ಸರ್ಸ್ ಬಂದು ನನ್ನ ಬಗ್ಗೆ ಅಲ್ಲ, it's A ಟ್ರಾನ್ಸ್ ಬಗ್ಗೆ ಕ್ವಶನ್ ಆನ್ಸರ್ಸ್ ತುಂಬ ಜನ ಕೇಳಿದ್ದೀರಾ. ಸೊ ನಿಮ್ಮ ಕ್ವಶನ್ಸ್ಗೆಲ್ಲ ಇಲ್ಲಿದೆ ಆನ್ಸರ್. ಈ ಒಂದು ಕ್ವಶನ್ಸ್ನ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ಕ್ವಶನ್ಸ್ಗಳು ಕೆಲವರೆಲ್ಲ ಪರ್ಸ್ನಲಾಗಿ ಹಾಕಿದ್ದಾರೆ, ಕೆಲವರು ನನ್ನನ್ನೆಲ್ಲ ಟೀಕೆ ಮಾಡಿ ಬೈದಿದ್ದೀರಾ. ನನಗೇನು ಅಭ್ಯಂತರ ಇಲ್ಲ, ಬೈಯೋದು ಬೈಸ್ಕೊಳ್ಳೋದು ಇದೆಲ್ಲ ಆಗೋದು ನನ್ನ ಒಂದು ಇದರಲ್ಲಿ, ನನ್ನ ವೃತ್ತಿಲಿ ನನಗೆ ಸರ್ವೇ ಸಾಮಾನ್ಯವಾಗಿ ಇದು ಹಾಗೇ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡಲ್ಲ. ಸೊ ಎಲ್ರಿಗೂ welcome, welcome, welcome to my YouTube channel once again. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಂಡು ಫಾಲೋ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾನು subscribe ಮಾಡ್ಕೊಳ್ಳೋದ್ರಿಂದ ನಾವೊಂದು ಟ್ರಾನ್ಸ್ ವುಮೆನ್, ನನ್ನಂಥವರು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಮೇಲ್ ಬರೋಕ್ಕಾಗೋದು. ನಿಮ್ಮ ಸಪೋರ್ಟ್ ಅಗತ್ಯ. ನೀವು ಕೊಡುವಂಥ ಭಿಕ್ಷೆಯಿಂದನೇ ನಾನು ಇವತ್ತು ಜೀವನ ನಡೆಸ್ತಾ ಇದ್ದೀನಿ. ನೀವು ನನ್ನ ಸಪೋರ್ಟ್ ಮಾಡೋದ್ರಿಂದನೇ ನಾನು ಇಷ್ಟು ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಆಗಿರುವಂಥದ್ದು. ನಿಮ್ಮ ಒಂದು ಅವಶ್ಯಕತೆ ನನಗೆ ತುಂಬ ಇದೆ. ನಿಮ್ಮ ಒಂದು ಆಶೀರ್ವಾದ, ಆರೈಕೆಗಳು ನನಗೆ ತುಂಬ ಅಗತ್ಯವಾಗಿದೆ. ಆರೈಕೆ, ಆಶೀರ್ವಾದ ಆದರೆ ದೊಡ್ಡವ್ರದ್ದೆಲ್ಲ ನನ್ನ ಆಶೀರ್ವಾದ, ನನ್ನ ಸಮುದಾಯದವರೆಲ್ಲ ನನಗೆ ಆರೈಕೆ ಮಾಡಿ, ನಾನು ಬೆಳೆಯೋದಕ್ಕೆ ಒಂದು ಅವಕಾಶ ಕೊಡಿ. Thank you, welcome. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ಜಾಸ್ತಿ ಫಸ್ಟು ನಾವು ಕಮೆಂಟ್ ಬಗ್ಗೆ ಹೋಗ್ಬಿಡೋಣ. ಕಮೆಂಟು ತುಂಬ, ಯಾಕೆಂದರೆ ಯಾಕೆ ಈ ಥರ ಎಲ್ಲ ಒಂದು ವೀಡಿಯೋಸ್ಗಳು ಮಾಡ್ತೀಯಾ ಅಂತ ತುಂಬ ಜನ ನನಗೆ ಕ್ವಶನ್ಸ್ ಹಾಕಿದಾಗ ನಾನು ಎಲ್ಲರಿಗೂ ಹೇಳೋದು ಒಂದೇ ಕ್ವಶನ್ಸ್ ರೀ, ನಾನು ಹೆಣ್ಣಲ್ಲ ರೀ, ನಾನು ಒಂದು ಟ್ರಾನ್ಸ್ ವುಮೆನ್. ನನ್ನಲ್ಲೂ ಭಾವನೆಗಳು ಅಡಗಿದೆ, ನನ್ನಲ್ಲೂ ನಡುವೆ 108 ಥರದ ಆಲೋಚನೆಗಳು ಬರುತ್ತೆ. ಸೊ ನಾನು ಯಾವ್ದು ಮಾಡಬೇಕು, ಯಾವ್ದು ಬಿಡಬೇಕು, ಯಾವ್ದು ಬಿಟ್ಟರೆ ಒಳ್ಳೇದು, ಯಾವ್ದು ಮಾಡಿದ್ರೆ ಒಳ್ಳೇದು ಅನ್ನೋದು ತುಂಬ ನಾನು ಚರ್ಚೆಯಲ್ಲಿ ಇಟ್ಕೊಳ್ಳೋಂಥ ವಿಷಯಗಳು. ಸೊ ಕೆಲವೊಂದು ಟೈಮಲ್ಲಿ ನಾನು ವಿಚಿತ್ರವಾಗಿ ಆಡ್ತೀನಿ, ವಿಚಿತ್ರವಾಗಿ ವಿಡಿಯೋ ಮಾಡ್ತೀನಿ. ಸೊ ಅದು ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು. ಎಷ್ಟೋ ಜನ ನನ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನನ್ನ ಮೇಲೆ ದ್ವೇಷ ಇದ್ದರೆ ದಯವಿಟ್ಟು ಕ್ಷಮಿಸಿ. ಸೊ ನನಗೇನು ಅಂತ ಹೇಳಿದ್ರೆ, ನಾನು ನನ್ನ ಗೋಲ್ನ ಅಚೀವ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಎಲ್ಲ ವಿಧಾನದಲ್ಲೂ ನಾನು ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ಸೊ ಯಾವ ವಿಧಾನ ಜನಗಳಿಗೆ ಅಕ್ಸೆಪ್ಟ್ ಆಗುತ್ತೆ, ಜನಗಳು ಇಷ್ಟಪಡ್ತಾರೆ, ಅದನ್ನು ನಾನು ಇದು ಮಾಡ್ತೀನಿ. ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದ್ದಾರೆ, ಏ ನಾಯಿ, ನಿನಗೇನಕ್ಕೆ ಈ ಜೀವನ, ನೀನು ಯಾಕೆ ಇದು ಮಾಡ್ತಾ ಇದೆಯಾ, ನೀನು ಹೋಗಿ ಸಾಯಿ ಅಂತ. <laughs> ನೋಡಪ್ಪ, ನಾನು ನಾಯಿನೇ, ನಿಯತ್ತಿನ ನಾಯಿ. ನಾನು ಸಾಯಂಗಿದ್ರೆ ಯಾವತ್ತೂ ಹೋಗಿ ಸಾಯ್ತಿದ್ದೆ ನನ್ನನ್ನು ಟೀಕೆ ಮಾಡಿದ ದಿವಸನೇ. ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀನಿ ಅಂದರೆ ಅವೆಲ್ಲ ಮೆಟ್ಲನ್ನ ಹತ್ಕೊಂಡು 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 ನಿಮ್ಮಂಥವ್ರು ಸಾವಿರಾರು ಜನ ನನ್ನ ಬೈದಿದ್ದಾರೆ. ನೀನು ನಾಯಿ ಎಂದಿದ್ಯಾ, ಕೆಲವರು ಏನೇನೋ ಅಂದಿದ್ದಾರೆ, ಚಕ್ಕ ಒಂಬತ್ತು ಗಾಂಡು ನಾಮರ್ದ ಏನೇನೋ ಅಂದಿದ್ದಾರೆ. ಸೊ ಇದನ್ನೆಲ್ಲನೂ ಬದಿಗೊತ್ತಿ ಸ್ಟೆಪ್ ಬೈ ಸ್ಟೆಪ್ ಮೆಟ್ಲತ್ಕೊಂಡು ಬಂದವಳು ನಾನು. ಇದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನೀನು ನನ್ನ ನಾಯಿ ಎಂದಿದ್ದರೂ ಆ ನಾಯಿಗಿರೋ ನಿಯತ್ ನನಗಿದೆ. ನನಗೆ ತೋರಿಸಿರುವಂಥ ಪ್ರೀತಿಗಳಿರುವಂಥ ಜನಗಳಿಗೆ ನಾನು ಇವತ್ತಿಗೂ ಪ್ರೀತಿ ಕೊಡ್ತೀನಿ. ತಪ್ಪಿದ್ರೆ ಎಕ್ಕಡದಲ್ಲಿ ಹೊಡೆದಿರಿ ಅಂತ ಮಾತಾಡ್ತೀನಿ. ಯಾಕೆಂದರೆ ನಾನು ನಾನಾಗಿದ್ದೀನಿ, ನಾನು ನನ್ನ ದುಡ್ಡಲ್ಲಿ ತಿಂತಾ ಇದ್ದೀನಿ, ಭಿಕ್ಷೆ ಬೇಡ ತಿಂತಾ ಇಲ್ಲ. ನಿಜ ಅಲ್ವಾ? ಸೊ ಯಾವಾಗಲೇ ಆಗಿರಲಿ, ನನಗೆ ಕಮೆಂಟ್ ಮಾಡೋರಲ್ಲಿ ಮೊದಲನೆಯವರು ಈ ಒಂದು ರಾಕೇಶ್ ಅನ್ನೋರು. ಈ ರಾಕೇಶ್ ಅನ್ನೋರು ನನ್ನ ಮೇಲೆ ಏನು ದ್ವೇಷ ಇದೆ ಗೊತ್ತಿಲ್ಲ. ಸೊ ಅವ್ರು ಯಾವುದೇ ಒಂದು ವಿಡಿಯೋ ತಗೊಳ್ಳಿ ನಂದು, ಆ ವಿಡಿಯೋದಲ್ಲಿ ಬರ್ತಾರೆ, ಅವ್ರು ಬಂದು ನನಗೆ ಕಮೆಂಟ್ ಮಾಡ್ತಾರೆ. ಯಾವ ಥರ ಕಮೆಂಟು ಅಂತ ಹೇಳಿದ್ರೆ, ನಾನು ಜಿಗುಪ್ಸೆ ಒಂದೇ ಆ ವಿಡಿಯೋನೇ ಯೂಟ್ಯೂಬ್ನೇ ಬಿಟ್ಬಿಡ್ಬೇಕು, ಅಷ್ಟು ಕೆಟ್ಟದಾಗಿ ಮಾಡ್ತಾರೆ. ನಾನು ಅದನ್ನು ತಕ್ಷಣ ಡಿಲೀಟ್ ಮಾಡ್ತೀನಿ, ಜನಗಳಿಗೆ ಓದಕ್ಕೆ ಕೊಡಲ್ಲ. ನನ್ನ ಬಗ್ಗೆ ತಪ್ಪು ಪ್ರಚಾರ ಬಂದ್ಬಿಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಡಿಲೀಟ್ ಮಾಡ್ತೀನಿ. ಇನ್ನು ಮುಂದೆ ಡಿಲೀಟ್ ಮಾಡಲ್ಲ. ನೋಡಿ, ಬೊಯ್ಯೋದು ನೋಡಬೇಕು, ಹೊಗಳೋದು ನೋಡಬೇಕು, ಎಲ್ಲನೂ ನೋಡ್ಬೇಕು ನೀವು ಅಲ್ವಾ? ಎಲ್ಲನೂ ನೋಡಿದಾಗಲೇ ಒಬ್ಬರ ವ್ಯಕ್ತಿತ್ವ ಏನು ಅನ್ನೋದು ಎಲ್ಲರಿಗೂ ಅರ್ಥ ಆಗುವಂಥದ್ದು ಅಲ್ವಾ? ಈಗ ರಾಕೇಶ್ ಅವರು ನನಗೇನಂದರೆ ಎಲ್ಲ ಕಡೆಗೆ ನಿನ್ನ ನಾಯಿ ಹೋಗಿ ಸಾಯಿ, ಏ ನಿಂದು ಒಂದು ಬದುಕ, ಈ ಬದುಕಿರೋಕ್ಕಿಂತ ಎಲ್ಲಾದ್ರೂ ಹೋಗಿ ಆಳ್ ಬಿಯಾವಿಗೆ ಬೀಳಬಾರ್ದಾ, ಆಮೇಲೆ ಏನು ಕತ್ತೆ ಅಂತ ಜೀವನ ನಿಂದು, ಬದುಕೋಕ್ಕೂ ಆಗಲ್ಲ, ಇತ್ತಾಗ ಸಾಯೋಕ್ಕೂ ಆಗಲ್ಲ ಅಂತ ಹಾಕಿದ್ದಾರೆ. ಸೊ ನಾನು <coughs> ಇನ್ನೊಂದು ಸಾವಿರಾರು ಇದೆ ಅವ್ರದ್ದು ಕಮೆಂಟ್ಗಳು. ನಂದು ನಂಬರ್ ಬೇರೆ ಸಿಕ್ಬಿಟ್ಟಿದೆ ಅವ್ರಿಗೆ. ನನ್ನ ನಂಬರಲ್ಲಿ ಯಾವಾಗ್ಲೂ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾನೆ ಇರ್ತಾರೆ. ಸೊ ಮೆಸೇಜ್ ಹಾಕ್ತಾನೆ ಇರ್ತಾರೆ ನನಗೂ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ತುಳಿಯೋರು 100 ಜನ ಇದ್ರೆ ಎತ್ತಕ್ಕೆ ನನಗೆ 100 ಜನ ಇದ್ದಾರೆ. ತುಳಿಯೋರು ಸಾವಿರಾರು ಜನ ಇದ್ದಾರೆ, ನನ್ನ ಎತ್ತಕ್ಕೆ 100 ಜನನಾರು ಇದ್ದಾರೆ. ಸಾಕು ಅವ್ರ ಪ್ರೀತಿ ವಿಶ್ವಾಸ. ನಾನಿಲ್ಲಿ ಮೇಲ್ ಬರಬೇಕು, ಏನೋ ದುಡ್ಡು ಸಂಪಾದನೆ ಮಾಡಬೇಕು, ಏನೋ ಒಂದು ಹೆಸರು ಮಾಡಬೇಕು ಅಂತ ಅನ್ನೋದಕ್ಕಿಂತ ನಾನು ಜನಗಳನ್ನ 5 ಜನ ಪ್ರೀತಿ ಸಂಪಾದನೆ ಮಾಡಿದ್ದೀನ, ಅದು ಸಾಕ್ರಿ, ಅದು ಸಾಕು. ರಾಕೇಶ್ ಅವರೇ, ನಿಮ್ಗೇನೇ ದ್ವೇಷ ಇದ್ರೂ ನನ್ನ ಜೊತೆ ಮಾತಾಡಿ, ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದು ನೀವು ನನಗೆ ಅರ್ಥ ಮಾಡಿಸಿ, ಓಕೆನಾ? ಎರಡನೇ ಈ ಒಂದು ನನಗೆ ಭಯಂಕರವಾಗಿ ಬೈಯೋ ಕಮೆಂಟ್ನಲ್ಲಿ ಎರಡನೇದು ಬಂದ್ಬಿಟ್ಟು ಮಮತಾ.
ಈ ಮಮತಾ ಅನ್ನೋರದ್ದು ಅಷ್ಟೇ, ಎಷ್ಟು ಆಗುತ್ತೆ ಅಷ್ಟು ಟ್ರೈ ಮಾಡಿ ಬೈತಾರೆ. ನೀವು ನೋಡೋಕೆ ಹೆಣ್ಣು, ನೀವು ಜೀವನನೂ ಹೆಣ್ಣು, ನಿಮ್ಗೇನು ಮಕ್ಕಳಾಗುತ್ತಾ? ಮಕ್ಕಳಾಗಲ್ಲ ಅಂದಮೇಲೆ ನಿಮ್ಗೆ ಯಾಕೆ ಬೇಕ್ರಿ ಗಂಡ? ನಿಮ್ಗೆ ಯಾಕೆ ಬೇಕ್ರಿ ಗಂಡ? ಮೇಡಮ್, ನನಗೆ ಮಕ್ಕಳಾಗಲ್ಲ ನಿಜ, ನಿಮಗೆ ಮಕ್ಕಳಾಗತ್ತಲ್ವಾ? ನನಗೆ ಮಕ್ಕಳಾಗಲ್ಲ, ನಿಮಗೆ ಮಕ್ಕಳಾಗತ್ತೆ. ನಿಮ್ಮ ಥರ ಹೆಣ್ಣಲ್ಲಿರೋರಿಗೆ ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ, ಹಂಗಂತ ಹೇಳಿದ್ರೆ ಗಂಡ ಬೇಡವಾ ಅವ್ರಿಗೆ? ಎಷ್ಟೋ ಹೆಣ್ಮಕ್ಳಿದ್ದಾರೆ, ಸಾವಿರಾರು ಹೆಣ್ಮಕ್ಳಲ್ಲಿ 100 ಜನ ಹೆಣ್ಮಕ್ಳಿಗೆ ಮಕ್ಕಳೇ ಆಗಲ್ಲ ಅಂದರೆ ಅವ್ರಿಗೆ ಗಂಡ ಬೇಡವಾ? ಅವ್ರಿಗೂ ಆಸೆ ಇರಲ್ವಾ? ಯಾಕೆ ಮೇಡಮ್, ಮಕ್ಕಳಾದರೆ ಮಾತ್ರ ಗಂಡ ಬೇಕಾ? ಮಕ್ಕಳು ಮಾಡ್ಕೊಡಕ್ಕೆ ಮಾತ್ರ ಗಂಡನ? ಹಾಂ, ನೋಡಿ, ನಿಮ್ಮ ಕ್ವಶನ್ಸ್ಗಿಂತ ನೀವು ನನ್ನನ್ನು ಎಲ್ಲಿಗೆ ಎಳಿಬೇಕು ಅನ್ನೋದು ಅದೊಂದು ಮೈಂಡಲ್ಲಿ ಇಟ್ಕೊಂಡು ಮಾತಾಡ್ತೀರಾ. ಸೊ ನಾನೇನು ಹೇಳೋಕ್ಕಾಗಲ್ಲ, ನಾನೇನು ಮಾಡೋಕ್ಕಾಗಲ್ಲ, ಇರಲಿ ಆಯಿತಾ. ನಿಮಗೆ ಹುಚ್ಚಿಡ್ಕೊಂಡಿದೆ, ದಯವಿಟ್ಟು ನಿಮ್ಮನ್ನು ಹುಚ್ಚಾಸ್ಪತ್ರೆಗೆ ಕರ್ಕೊಂಡೋಗ್ಬಿಡ್ಬೇಕು. ಯಾಕೆಂದರೆ ಹುಚ್ಚು ಜಾಸ್ತಿ ಆಗಿರೋರೆಲ್ಲ ಹುಚ್ಚಾಸ್ಪತ್ರೆಯಲ್ಲಿ ಇದ್ರೇ ಸರಿ. ಖಂಡಿತ ನಾನು ಕೆಲವೊಂದು ಆಡೋದ್ರಲ್ಲಿ ಹುಚ್ಚಿ ಥರನೂ ಆಡ್ತೀನಿ, ಕೆಲವ್ರಿಗೆ ಅದು ಹುಚ್ಚು ಅಂತಲೂ ಅನಿಸ್ಬೇಕು. ಅನಿಸಿದೆ ಅಂದರೆ ನನ್ನ ಆ್ಯಕ್ಟಿಂಗು ನಿಮಗೆ ತಲುಪಿದೆ ಅಂತ ಅರ್ಥ. ನೀವು ನನಗೆ ಬೈತಾ ಇದ್ದೀರಾ ಅಂದರೆ ನನ್ನ ಒಂದು ಆ್ಯಕ್ಟಿಂಗ್ ನಿಮ್ಗೆ ಅರ್ಥ ಆಗಿದೆ ಅಂತ ಅರ್ಥ. ನನ್ನ ಹುಚ್ಚಿ ಅನ್ನೋದ್ರಲ್ಲಿ ನೀವು ಅದು ತಪ್ಪೇ ಅಲ್ಲ ಮಮತಾ ಅವರೇ, ನೀವು ಇನ್ನಷ್ಟು ನನ್ನ ಹುಚ್ಚಿ ಅನ್ನಿ. ಯಾಕೆಂದರೆ ಜನಗಳ ಹಿತಕ್ಕೋಸ್ಕರ, ಜನಗಳ ಒಂದು ಸಮೃದ್ಧಿಗೋಸ್ಕರ ನಾನು ಹಗಲು ರಾತ್ರಿ ಎಷ್ಟೊಂದು ಜನಕ್ಕೆ ಮಾತಾಡ್ತೀನಿ, ಎಷ್ಟೋ ಜನಕ್ಕೆ ಸಾಂತ್ವನ ಹೇಳ್ತೀನಿ, ಎಷ್ಟೋ ಜನಗೆ ನಾನು ಕೈಲಾದ ಸಹಾಯ ಮಾಡ್ತೀನಿ. ಈ ಕೈಲಿ ಮಾಡಿದ್ದು ಈ ಕೈಲಿ ಇವತ್ತವರೆಗೂ ನಾನು ತೋರಿಸೇ ಇಲ್ಲ. ನಾನು ಯಾವ ಒಂದು ಇದರಲ್ಲೂ ಆಕೆ ಇಲ್ಲ ಅಲ್ವಾ? ಮುಂದಕ್ಕೆ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ಸೊ ಮಮತಾ ಅವರೇ, ನೀವು ಏನೇ ಮಾತಾಡಿ ನೋಡಿ ಮಾಡಿ ಮಾತಾಡಿ ಒಬ್ಬರ ಬಗ್ಗೆ, ಇಷ್ಟೇ. ಸೊ ಇನ್ನೊಬ್ರಿದ್ದಾರೆ ಚರಣ್ ಅಂತ. ಈ ಚರಣ್ ಅವ್ರದ್ದೇನು ಗೊತ್ತಾ, ಯಾವಾಗ್ಲೂ ನನ್ನನ್ನು ಕೊಂಕು ಮಾತಾಡೋದು ಇವರು. ನಾನು ಯಾವುದೇ ಒಂದು ವಿಡಿಯೋ ಮಾಡಿದರೆ, ಇದು ಹಿಂಗಲ್ಲ, ಇದು ನಡೀತಿತ್ತಾ, ಇದು ಈ ದೇವಸ್ಥಾನಕ್ಕೆ ಹೋಗೋದಲ್ಲ, ಇದೆಲ್ಲ ಬುಗ್ಳೆ, ಇದನ್ನೆಲ್ಲ ನಂಬೇಡಿ, ಇದೆಲ್ಲ ಇದು ಮಾಡಬೇಡಿ. ಯಾಕೆಂದರೆ ಇವ್ರ ಕಮೆಂಟೇ ಹಂಗಿರ್ತದೆ. ಇವ್ರು ಯಾವಾಗಲೂ ಅಷ್ಟೇ ನನ್ನ ಬಗ್ಗೆ ಒಂದು ಪಾಸಿಟಿವ್ಸ್ ಆಗಿ ಒಂದು ಒಳ್ಳೆ ರೀತಿಯಾದಂಥ ಬೆಳವಣಿಗೆ ಹೇಳೋದೇ ಇಲ್ಲ. ಅವರು ಯಾವಾಗಲೂ ನೆಗೆಟಿವ್ ಆಗೇ ಮಾತಾಡ್ತಾರೆ ನನ್ನ.
ಇಂಥವ್ರು ಇರಬೇಕು ಪ್ರಪಂಚದಲ್ಲಿ. ಯಾಕಂದರೆ ಎಲ್ಲ ಪಾಸಿಟಿವ್ ಮಾತಾಡ್ಬಿಟ್ರೆ ನೆಗೆಟಿವ್ ಆಗಿ ಒಬ್ಬ ಇಬ್ಬರು ಮಾತಾಡಿದಾಗಲೇ ಆ ವಿಡಿಯೋಗಳಿಗೆ ಆ ವ್ಯಕ್ತಿಗೆ ಸಾರ್ಥಕ ಆಗೋದು ಅಲ್ವಾ? ಯಾಕಂದರೆ ನನ್ನಲ್ಲಿ ಏನು ತಪ್ಪಿದೆ ಗೊತ್ತಿಲ್ಲ, ಅವ್ರೇನು ನನ್ನನ್ನು ಏನು ತಪ್ಪು ಹುಡುಕಿದ್ದಾರೆ ಚರಣ್ ಅವರು ಗೊತ್ತಿಲ್ಲ ನನಗೆ. ಸೊ ಚರಣ್ ಅವರೇ, <laughs> ನಿಮಗೆ ನಾನೇನಾದ್ರೂ ತಪ್ಪು ಮಾಡ್ತಿದ್ರೆ ಆ ತಪ್ಪನ್ನ ಎತ್ತಿಡೀರಿ ಹೊರತು ಏನೇನೋ ಎತ್ತಿಡಿಬೇಡಿ. ಎತ್ತಿಡಿದ್ರೆ ನೋಡೋಕ್ಕಾಗಲ್ಲ. ನಿಮ್ಮ ಕ್ವಶನ್ಸು ತುಂಬ ವಲ್ಲರ್ಬ ಆಗಿರುತ್ತೆ. ಎಷ್ಟೋ ಜನಕ್ಕೆ ದೇವರು ದಿಂಡ್ರು ಅಂದರೆ ತುಂಬ ಇಷ್ಟ. ನಾವು ಇಂಥದ್ದು ಹೋದರೆ ಒಳ್ಳೇದಾಗತ್ತೆ ಅಂತ ನಾನು ಹೇಳ್ತೀನಿ. ಅದು ಆಗೋದು ಬಿಡೋದು ದೇವ್ರಿಚ್ಛೆ, ಕೊಡೋದು ಬಿಡೋದು ದೇವ್ರಿಚ್ಛೆ, ಕೊಡಿಸ್ಕೊಳ್ಳೋದು ಬಿಡೋದು ಆ ಒಂದು ಭಕ್ತಾದಿಗಳ ಇಚ್ಛೆ. ನಾನಿಲ್ಲಿ ಜಸ್ಟ್ ಸೇತುವೆಯಾಗಿ ಮಾಡ್ತೀನಿ. ನನಗೆ ಯಾವುದೇ ಸ್ವಾರ್ಥ ಇಲ್ಲ. ನನಗೆ ಯಾವ ಇನ್ಸ್ಟಾಗ್ರಾಮಿಂದ ದುಡ್ಡು ಬರಲ್ಲ. ನಾನು ಯಾವುದೇ ಇವತ್ತುವರೆಗೂ ಪ್ರಮೋಷನ್ ವಿಡಿಯೋನ ಒಪ್ಕೊಂಡೇ ಇಲ್ಲ. ನಾನು ಪ್ರಮೋಷನ್ ವಿಡಿಯೋ ಮಾಡೋದೇ ಇಲ್ಲ. ನನಗೆ ಇವತ್ತಿಗೂ ಎಷ್ಟು ಜನ ಪ್ರಮೋಷನ್ ವಿಡಿಯೋಗೆ ಅಪ್ಲೈ ಮಾಡಿದ್ದಾರೆ ಗೊತ್ತಾ? ಎಷ್ಟು ಜನ ಕಳಿಸಿದ್ದಾರೆ. ನಾನು ಯಾರಿಗೂ ಒಪ್ಕೊಳ್ಳಲ್ಲ, ನಾನು ಮಾಡಲ್ಲ ಪ್ರಮೋಷನ್ ವಿಡಿಯೋನ. ನಾನು ಯಾವುದೋ ಒಂದು ಮಾತ್ರ ಅದು ಫ್ರೀಯಾಗಿ ಮಾಡಿಕೊಟ್ಟಿದ್ದೀನಿ, ಒಂದೇ ಒಂದು, ಅದು ಬಂದ್ಬಿಟ್ಟು ಹೇಳಿರೋದಷ್ಟೇ. ಬಟ್ ನಾನು ಯಾವುದು ಪ್ರಮೋಷನ್ ವಿಡಿಯೋ ಮಾಡಲ್ಲ, ನನಗೆ ಇಷ್ಟ ಆಗಲ್ಲ. ಓಕೆನಾ? ಇದು ನಮ್ಮ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ವಿಷಯಗಳು. ಯಾಕಂದರೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನನ್ನ ತಪ್ಪು, ನನ್ನ ಸರಿನೋ, ನಾನು ಯಾವ ಥರ ಇದ್ದೀನಿ, ಯಾವ ಥರ ಮಾಡ್ತಿದ್ದೀನಿ, ನನ್ನಲ್ಲೇ ಒಂದೊಂದು ಏನಿದೆ ನೋವು ಅಂತ ಯಾರೂ ಕೇಳೋರಿಲ್ಲ ರೀ. ಈವನ್ ಯಾರಿಗೂ ನನ್ನ ನೋವೇನು ಅಂತ ಯಾರಿಗೂ ಬೇಕಾಗಿಲ್ಲ. ನನ್ನಲ್ಲೂ ನೋವಿದೆ, ನನ್ನ ಮನಸ್ಸಲ್ಲೂ ತುಂಬ ನೋವಿದೆ. ನಿಮ್ಮ ಮುಂದೆ ನಗ್ನಗಿತ ಮಾತಾಡ್ಬೋದು, ಆದರೆ ನನ್ನ ಮನಸ್ಸಲ್ಲೂ ನೋವು ತುಂಬ ಇದೆ. ಬಟ್ ನಾನು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಳಕ್ಕಾಗದಷ್ಟು ನೋವಿದೆ. ಗಂಡ ಇದ್ದಾನೆ ಅಂತಲೇ ತೂಗಿಸ್ತೀನಿ ಹೊರತು ಗಂಡ ಇಲ್ಲ, ನನ್ನ ಬಿಟ್ಟೋಗಿದ್ದಾನೆ ಅಂತ ನಾನು ಯಾವತ್ತೂ ಹೇಳಲ್ಲ. ನಾನು ಯಾವ ಥರ ಹೇಳ್ತೀನ? ಇವತ್ತಿಗೂ ಇದ್ದಾನೆ ಅಂತಲೇ ತೂಗಿಸ್ತೀನಿ. ಅದ್ರಲ್ಲಿ ನನ್ನ ಹುಚ್ಚಿ ಅಂದರೆ ನಾನು ಏನೂ ಅಂದ್ಕೊಳ್ಳಲ್ಲ. ನನ್ನ ಮನಸ್ಸಲ್ಲಿ ಏನೋ ನೋವಿದೆ ಅಲ್ವಾ? ಆ ನೋವನ್ನ ನಾನು ಮರಿಬೇಕು ಅಂದರೆ ನನಗೆ ಯೂಟ್ಯೂಬ್ ಒಂದೇ ನನ್ನ ಫ್ರೆಂಡ್. ಯೂಟ್ಯೂಬ್ ಇರೋದ್ರಿಂದನೇ ನಾನು ಎಷ್ಟೋ ವಿಷಯಗಳು ನಾನು ಯೂಟ್ಯೂಬಲ್ಲಿ ಬಂದು ಶೇರ್ ಮಾಡ್ಕೋತೀನಿ. ಎಷ್ಟೋ ಜನದ ಒಂದು ಪ್ರೀತಿ ಜನಗಳಿಗೆ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ನಲ್ಲೂ 108 ನೋವಿದೆ. ನಾನು ಆ ನೋವನ್ನ ಯಾವ ರೀತಿ ಮರಿಬೇಕು ಅಂತ ಗೊತ್ತಿಲ್ಲ, ಯಾವ ರೀತಿ ಯಾರ ಹತ್ರ ಹಂಚ್ಕೋಬೇಕು ಅಂತ ಗೊತ್ತಿಲ್ಲ. ಯಾಕಂದರೆ ನೂರಾರು ಜನಕ್ಕೆ ಮಾತಾಡ್ತೀನಿ ದಿನಕ್ಕೆ, ನೂರಾರು ಜನದ ಜೊತೆಗೆ ಸಾಂತ್ವನ ಹೇಳ್ತೀನಿ. ಆದರೆ ನಾನು ಮನುಷ್ಯರು ಕಣ್ರಿ, ನನ್ನಲ್ಲೂ ನೋವಿದೆ.
ಆ ನೋವನ್ನ ಯಾಕೆ ನೀವು ಅರ್ಥ ಮಾಡ್ಕೊಳ್ಳಲ್ಲ? ನಾನು ಒಂದೊಂದು ಟೈಮಲ್ಲಿ ಆಡಿದಾಗ ನಿಮ್ಮ ಮನೆ ಮಗಳು, ನಿಮ್ಮ ಅಕ್ಕ ತಂಗಿನೂ ಆ ಥರ ಆಡ್ತಾ ಇದ್ದಾಳೆ ಅಂದಾಗ ಖುಷಿ ಪಟ್ಬಿಡಿ, ಅದನ್ನು ಕೆಟ್ಟದಾಗೆ ಕಮೆಂಟ್ ಮಾಡಬೇಡಿ. ಯಾಕಂದರೆ ನನ್ನಲ್ಲಿ ಇರುವಂಥ ನೋವನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳಕ್ಕಾಗಲ್ಲ ಅಂದಾಗ ನಾನು ನನ್ನದೇ ಆದಂಥ ಬೇರೆ ಬೇರೆ ಒಂದು ಟ್ಯಾಲೆಂಟಲ್ಲಿ ಮಾತಾಡ್ತೀನಿ. ಯಾಕೆಂದರೆ ನನಗೆ ಆ ಒಂದು ಮನ್ಸಿಗೆ ಸಮಾಧಾನ ಆಗುತ್ತೆ. ಸಾರಿ, ಆ ಥರ ಆದಾಗ ನಾನು ಏನು ಮಾಡೋಕ್ಕೂ ಮನ್ಸು ಬರಲ್ಲ. ಸೊ ಅದಕ್ಕೆ ಅವಾಗೆಲ್ಲ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೂ ತುಂಬ ಕಮೆಂಟ್ಗಳು ಎಲ್ಲ ಇದರಲ್ಲಿ ಕಮೆಂಟ್ ಮಾಡೋರಿಗೆಲ್ಲ ಒಂದೇ ಮಾತು, ಯಾರು ಸಾಚ ಇದ್ದಾರೆ ರೀ ಪ್ರಪಂಚದಲ್ಲಿ? ಯಾವ ವ್ಯಕ್ತಿ ಸಾಚ ಇದ್ದಾನೆ, ಯಾವ ರಾಜಕಾರಣಿ ಸಾಚ ಇದ್ದಾನೆ, ಯಾವ ಪೊಲೀಸ್ ಸಾಚ ಇದ್ದಾನೆ, ಯಾವ ಡಾಕ್ಟ್ರು ಸಾಚ ಇದ್ದಾನೆ, ಯಾವ ಇಂಜಿನಿಯರ್ ಸಾಚ ಇದ್ದಾನೆ? ಹಾಗೆ ನಮ್ಮ ಯೂಟ್ಯೂಬರ್ ಯಾರು ಸಾಚ ಇದ್ದಾರೆ? ಯಾರು ಸಾಚ ಇಲ್ಲ. ನನಗೆ ನಾನೇ ಪ್ರಶ್ನೆ ಮಾಡ್ಕೋಬೇಕು, ನಾನು ಸಾಚ ಇದ್ದೀನಾ? ನಾನು ಸಾಚ ಇದ್ದರೆ ನಾನು ಇನ್ನೊಬ್ಬ ವ್ಯಕ್ತಿನ ಬೆಟ್ಟು ತೋರಿಸಿ ನೀನು ಕೆಟ್ಟವಳು, ನೀನು ಸಾಚ ಇಲ್ಲ ಅಂತ ನಾನು ಮಾತಾಡ್ಬೋದು ಅಲ್ವಾ? ನಾನೇ ಸಾಚ ಇಲ್ಲ ಅಂದಾಗ ನಾನು ಇನ್ನೊಬ್ಬ ವ್ಯಕ್ತಿಗೆ ಬೆಟ್ಟು ತೋರಿಸಿದ್ರೆ, ಈ ಒಂದು ಬೆಟ್ಟು ನಾನು ಅವ್ರನ್ನ ತೋರಿಸ್ತಾ ಇದ್ರೆ ಈ ಮೂರು ಬೆಟ್ಟು ನನ್ನನ್ನು ತೋರಿಸ್ತಾ ಇರುತ್ತೆ. ನೀನು ನೋಡ್ಕೋ, ನೀನು ಸಾಚ ಇದೆಯಾ ಅಂತ ಅಲ್ವಾ? ಯಾವತ್ತೂ ನಡುವೆ ನಾವು ಬೇರೆಯವ್ರ ಬಗ್ಗೆ ಬೆಟ್ಟು ತೋರಿಸೋದು ಈಸಿ, ನಮ್ಮ ಬಗ್ಗೆ ನಾವು ತಿಳಿಸಿ ಬೇರೆಯವ್ರಿಗೆ ಅರ್ಥ ಮಾಡಿಸೋದಿದೆಯಲ್ಲ ಅದು ತುಂಬ ಕಷ್ಟ, ತುಂಬ ಕಷ್ಟ. ಯಾವತ್ತೂ ನಡುವೆ ಯಾರಿಗೂ ನಡುವೆ ಕಂಡಮಾಗಿ ನೋಡಬೇಡಿ. ಪ್ರಪಂಚದಲ್ಲಿ ಮುಂದೊಂದು ದಿನ ಏನು ಬೇಕಾದ್ರೂ ಆಗ್ಬೋದು, ಅವರೇ ಮುಂದಕ್ಕೆ ಏನು ಬೇಕಾದ್ರೂ ಚೇಂಜ್ ಆಗ್ಬೋದು ಅಲ್ವಾ? ಅವರಿಂದ ಏನೋ ಒಂದು ಬದಲಾವಣೆನೂ ಆಗ್ಬೋದು. ಅದೆಲ್ಲ ಪ್ರಪಂಚದ ದೃಷ್ಟಿಗೆ ಬಿಟ್ಬಿಡಿ, ಇಷ್ಟೇ. ಮತ್ತು ನನ್ನ ಒಂದು ತುಂಬ ಜನ ಕಮೆಂಟ್ ಹಾಕಿರೋದ್ರಲ್ಲಿ ಎಷ್ಟೋ ಜನ ಮಕ್ಕಳು ಗೇಸ್ಗಳಿದ್ದೀರಾ, ಅಂದರೆ ನೀವು ನಿಮ್ಮ ಭಾವನೆಗಳನ್ನ ಹಂಚ್ಕೊಳಕ್ಕಾಗಲ್ಲ, ನಿಮಗೆ ನಮ್ಮ ಥರ ಭಾವನೆ ಇದೆ, ಹಂಚ್ಕೊಳಕ್ಕಾಗಲ್ಲ, ನನಗೆ ಈ ತಾಯಿ ಹತ್ರ ಒಪ್ಸೋಕ್ಕಾಗ್ತಾಯಿಲ್ಲ, ನನ್ನ ರಿಲೇಷನ್ಗಳ ಹತ್ರ ಒಪ್ಸೋಕ್ಕಾಗ್ತಾಯಿಲ್ಲ, ನನಗೆ ನಾನು ಹೊರಗಡೆ ಒಂಥರ ಇದಾಗ್ತಾಯಿದೆ ಅಂದಾಗ, ಗಜಿಬಿಜಿ ಆಗ್ತಾಯಿದೆ ಅಂದಾಗ ಖಂಡಿತವಾಗ್ಲೂ ನನ್ನ ಜೊತೆ ನೀವು ಮಾತಾಡ್ಬೋದು ಮಕ್ಕಳ. ಯಾಕೆಂದರೆ ನಿಮ್ಮ ನೋವು ಸಂಕಟನ ನನಗೆ ಅರ್ಥ ಆಗುತ್ತೆ. ಯಾಕೆಂದರೆ ಆ ನೋವನ್ನ ನೀವು ಒಬ್ಬರೇ ನುಂಗ್ತಾ ಇರ್ತೀರ. ದಯವಿಟ್ಟು ಹೇಳ್ತೀನಿ, ನಮ್ಮ ಪ್ರಪಂಚಕ್ಕೆ ನೀವು ಬರಬೇಡಿ. ನಮ್ಮದು ಕ್ರೂರ ಪ್ರಪಂಚ.
ನಮ್ಮದ್ರಲ್ಲಿ ಯಾವುದೇ ಪ್ರೀತಿ, ವಿಶ್ವಾಸ, ನಂಬಿಕೆ ಯಾವುದೂ ಇರಲ್ಲ. ನಮ್ಮನ್ನು ಯಾರು ಪ್ರೀತಿಯಿಂದ ನೋಡೋರಿಲ್ಲ. ನಮ್ಮೊಂದು ಟ್ರಾನ್ಸ್ಜೆಂಡರ್ಸಲ್ಲಿ ಆಗಿರಲಿ, ಟ್ರಾನ್ಸ್ ವುಮೆನ್ಸಲ್ಲೇ ಆಗಿರಲಿ, ಪ್ರೀತಿಯಿಂದ ನೋಡುವಂಥವ್ರು ಯಾರೂ ಇಲ್ಲ. ನೀವೇನೇ ಆಗಿ, ನೀವೇನೇ ಚೇಂಜ್ ಆಗಿ, ನಿಮ್ಮ ಮನೇಲೇ ಇರೋಕ್ಕೆ ಪ್ರಯತ್ನ ಪಡಿ. ನೀವು ಓಡ್ ಬಂದು ಈ ಕಡೆ ನಮ್ಮ ಕಡೆ ಎಲ್ಲ ಸೇರಿಕೊಂಡು ನಾವು ಇರ್ಬೋದು, ಜಾಲಿಯಾಗಿರ್ಬೋದು ಅಂದರೆ 3 ದಿನ, 6 ದಿನ, 9 ದಿನ ಇಷ್ಟೇ. ಆಮೇಲೆ ನಿಮ್ಮ ಜೀವನ ಏನು? ಏನೂ ಇಲ್ಲ ಅಲ್ವಾ? ಸೊ ಯಾವತ್ತೂ ಮಕ್ಕಳ, ನಿಮ್ಗೇನೇ ಪ್ರಾಬ್ಲಮ್ಸ್ ಇದ್ದರೂ ಅದನ್ನು ನನ್ನ ಜೊತೆ ಹೇಳಿ. ನಾನು ನಿಮ್ಮ ತಾಯಿ ಜೊತೆಗೆ ನನ್ನ ಕೈಲಾದಷ್ಟು ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಭಾವನೆನ ಅವ್ರಿಗೆ ಅರ್ಥಪಡಿಸ್ತೀನಿ, ಓಕೆನಾ? ಅದು ಆಗಲಿಲ್ವಾ, ನಿಮ್ಮನ್ನು ಸಮಾಧಾನ ಮಾಡ್ತೀನಿ. ನಿಮ್ಮನ್ನು ಯಾವ ರೂಟಲ್ಲಿ ಹೋಗಿದ್ರೆ ನೀವು ಒಳ್ಳೇದಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಇದು ಯಾಕಂತೇಳಿದ್ರೆ ಕಮೆಂಟಲ್ಲಿ ನನಗೆ ತುಂಬ ಜನ ಹಾಕಿದರು, ತುಂಬ ಜನ ಪರ್ಸ್ನಲಾಗೂ ಕಮೆಂಟ್ ಮಾಡಿದ್ದಾರೆ. ಸೊ ಮಕ್ಕಳ, ಇಷ್ಟೇ, ಯಾವತ್ತೂ ನಡುವೆ ಯಾವುದೂ ಶಾಶ್ವತ ಅಲ್ಲ. ನಿಮಗೆ ನಿಮ್ಮ ಭಾವನೆ ಏನಿದೆ, ನಿಮ್ದು ಇದಕ್ಕೆ ಏನು ಅಂದ್ಕೊಂಡಿದ್ದೀರಾ, ಅದನ್ನು ಖಂಡಿತವಾಗ್ಲೂ ಮಾಡಿ. ನನ್ನ ಸಪೋರ್ಟ್ ಯಾವತ್ತೂ ನಿಮಗಿರುತ್ತೆ. ನಿಮ್ಮಲ್ಲಿ ಏನಾದ್ರೂ ಡೌಟ್ಸ್ ಇದ್ದು, ನಿಮ್ಗೇನಾದ್ರೂ ತಿಳ್ಕೊಬೇಕು ನನ್ನ ಬಗ್ಗೆ, ಇಲ್ಲ ನನಗೆ ಈ ಥರದ್ರಲ್ಲಿ ತಿಳ್ಕೊಬೇಕಮ್ಮ, ಈ ಥರದಲ್ಲಿ ಏನು ಟ್ರ್ಯಾನ್ಸು ಮತ್ತು ಇದು ಟ್ರ್ಯಾನ್ಸ್ ವುಮೆನು ಇದೆಲ್ಲ ಹೇಳ್ತಿರ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ತಿಳ್ಕೊಬೇಕು ಅಂದರೆ ಖಂಡಿತ ಕಾಲ್ ಮಾಡಿ ನನ್ನ ಜೊತೆ ಮಾತಾಡಿ ಮಕ್ಕಳ. ನಿಮಗೆ ಯಾರಿಗೆ ಈ ಕಮೆಂಟ್ ತುಂಬ ಜನ ಹಾಕಿರೋರು, ಯಾಕೆಂತೇಳಿದ್ರೆ ನಮಗೆ ನಿಮ್ಮ ಭಾವನೆ ಇದೆ, ನಾನು ಒಂದು ಗಂಡಾಗಿ ಗಂಡನ್ನೇ ಇಷ್ಟಪಡುವಂಥ ಒಂದು ಮೈಂಡ್ ಇದೆ ನನಗೆ ಅಂತ ನೀವು ಶೇರ್ ಮಾಡಿದವ್ರು ತುಂಬ ಜನ ಇದ್ದೀರಾ. ಸೊ ನಿಮ್ಮೆಲ್ಲರಿಗೂ ಹೇಳಿದ್ದು ಇಷ್ಟೇ. ಯಾಕೆಂದರೆ ಮನೇಲೇ ಇದ್ದು, ಮನೇಲೇ ಫೈಟ್ ಮಾಡಿ, ಮನೇಲೇ ಇರೋಕ್ಕೆ ಪ್ರಯತ್ನ ಪಡಿ. ಈ ಸಮಾಜ ಬೇಡ. ಸಮಾಜದಲ್ಲಿ ನೀವು ಒಂದು ಉನ್ನತ ಸ್ಥಾನ ಬೆಳಿಬೇಕು, ನೀವು ಸಮಾಜದಲ್ಲಿ ಎಲ್ಲರಂತೆ ನೀವು ಬರಬೇಕು ಅಂದರೆ ನಿಮ್ಮ ತಾಯಿ ತಂದೆಯ ಸಪೋರ್ಟನ್ನು ತುಂಬ ಅಗತ್ಯ. ನಿಮಗೇನೇ ಇದ್ದರೂ NGOಸ್ಗಳಿದೆ, NGOಸ್ಗಳು ಸಪೋರ್ಟ್ ಮಾಡುತ್ತೆ. ಇದರ ಜೊತೆಗೆ ನಾನಿರ್ತೀನಿ, ನಿಮ್ಮ ತಾಯಿಯಾಗಿ, ವೆಲ್ವಿಷರಾಗಿ, ಗೈಡಾಗಿ, ಫ್ರೆಂಡಾಗಿ. ಖಂಡಿತವಾಗ್ಲೂ ಯಾವಾಗ ಬೇಕಾದರೂ ನೀವು ನನ್ನನ್ನು ಸಂಪರ್ಕ ಮಾಡ್ಬೋದು, ಕಾಂಟ್ಯಾಕ್ಟು ಮಾಡ್ಬೋದು, ಓಕೆನಾ? ಇದು ನಾನು ಎಲ್ಲ ಒಂದು ಜನತೆಗೆ ಹೇಳೋದು. ಯಾಕೆ ಅಂತ ಹೇಳಿದ್ರೆ, ನಾವು 100 ಜನ ಹುಡುಗರನ್ನ ತೊಗೊಂಡ್ರೆ ಅದರಲ್ಲಿ ಮಿನಿಮಮ್ಮು ಒಂದು 30ರಿಂದ 40 ಜನ ಈ ಒಂದು ಒಂದೇ ಲಿಂಗಕ್ಕೆ ಅವಲಂಬಿತರಾಗಿರ್ತಾರೆ. ಸೊ ಇದು ಪರಿಸ್ಥಿತಿ ಇರುವಂಥದ್ದು. ಸೊ ನಾನು ಹೇಳ್ಬೇಕಾಗಿರೋ ವಿಷಯಗಳು 108 ಇರುತ್ತೆ. ಸೊ ನಾನು ನಿಮ್ಮ ಮುಂದೆ ಬಂದು ಹೇಳ್ತೀನಿ ಅಂದರೆ, ಸೊ ಅಲ್ಲಿರುವಂಥ ಸಾರಾಂಶ ಮತ್ತು ನಿಮ್ಮಲ್ಲಿ ಅದರಲ್ಲಿ ತಿಳ್ಕೊಬೇಕಾಗಿರೋದು 108 ವಿಷಯಗಳಿದೆ. ಸೊ ಇದನ್ನು ನಾನು ನಿಮ್ಮ ಮುಂದೆ ತರೋಕ್ಕೆ ಒಂದು ಪ್ರಯತ್ನ ಪಡ್ತಿದ್ದೀನಿ. ಸೊ ಇದಕ್ಕೆ ಯಾರಿಗೆ ನಿಮಗೆ ಇಂಟ್ರೆಸ್ಟ್ ಇದೆ, ಖಂಡಿತವಾಗ್ಲೂ ನನಗೆ ಕಮೆಂಟ್ ಹಾಕಿ, ಅಮ್ಮ ಇದ್ರ ಬಗ್ಗೆ ನೀವು ಕಮೆಂಟ್ ವಿಡಿಯೋ ಮಾಡಿ, ನಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡಿ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಖಂಡಿತವಾಗ್ಲೂ ಹಾಕಿ. ನಾನು ಅದೇ ಪರ್ಟಿಕ್ಯುಲರ್ ಆಗಿ ಮಾಡ್ತೀನಿ. ಮತ್ತು ಎಷ್ಟೋ ಜನ ಟ್ರ್ಯಾನ್ಸ್ಗಳು ಸತ್ತಾಗ ಏನಾಗ್ತಾರೆ, ಟ್ರ್ಯಾನ್ಸ್ಗಳ ಬಗ್ಗೆ ನೀವು ಹೇಳಿ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ಮುಂದಿನ ವೀಡಿಯೋದಲ್ಲಿ ನಾನು ಟ್ರ್ಯಾನ್ಸ್ಗಳು ಡೆತ್ ಆದಾಗ ನಾವು ಎಷ್ಟೊತ್ತಿಗೆ ನಾವು ಮಣ್ಣು ಮಾಡ್ತೀವಿ, ಏನು ಮಣ್ಣು ಮಾಡ್ತೀವಿ, ನಮ್ಮಲ್ಲಿ ಇರೋಂಥ ವಿಧಿವಿಧಾನವೇನು, ಅದೆಲ್ಲನೂ ನಿಮ್ಮ ಹತ್ರಕ್ಕೆ ಫುಲ್ಲು ಡೀಟೇಲಾಗಿ ಹೇಳ್ಕೊಂಡು ಬರ್ತೀನಿ. ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, subscribe ಮಾಡ್ಕೊಂಡಿಲ್ಲ ಅಂದರೆ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಏನೇ ಕಮೆಂಟ್ಸ್ಗಳಿಗೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ಸಪೋರ್ಟ್ ಮಾಡುವಂಥ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು. ಹೋಗಿದ್ದು ಬರ್ತೀನಿ, ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. Thank you.